ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಕಾಳಿ ಮಂತ್ರ. ಸಾಕಷ್ಟು ಜನ ಕಾಳಿ ಮಂತ್ರ ಕೊಡಿ, ಕಾಳಿ ಒಂದು ದೀಕ್ಷೆ ಕೊಡಿ ಅಂತಾರೆ. ದೀಕ್ಷೆ ಎಲ್ಲ ಕೊಡುವಷ್ಟು ಸಮಯ ಇಲ್ಲ ನಿಮಗೆ, ಯಾಕೆ ಊರಿಂದ ಊರಿಗೆ ಬಂದಿರ್ತೀರ, ಆ ಸಮಯಗಳು ನಿಮ್ಮ ಸಮಯಕ್ಕೆ ನಾವು ಇಲ್ಲಿ ರೆಡಿ ಮಾಡಿ ನಿಮಗೆ ಆ ರೀತಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸಾಧ್ಯ ಆದಾಗ ನಾನು ಹೇಳ್ತೀನಿ, ಆವಾಗ ನೀವು ದೀಕ್ಷೆ ಅಂತ ತಗೊಳ್ಳಿ. ಈಗ ನಾವು ಮತ್ತೆ ಇನ್ನೂ ಒಂದು ಕೆಲವು ಕೇಳಿದ್ದೀರಾ, ನಮಗೆ ಒಂದು ವಿದ್ಯೆ ಹೇಳ್ಕೊಡಿ ಅಂತ. ನಾನು ವಿದ್ಯೆ ನಿಮಗೆ ಹೇಳಬೇಕು ಅಂತಂದರೆ ನೀವು ವಾಟ್ಸಪ್ಪಲ್ಲೋ ಅಥವಾ ಒಂದು ಆನ್ಲೈನ್ ಕ್ಲಾಸಲ್ಲೋ ಮಾಡಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ನನಗೆ ಸಮಯ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಯಾವುದನ್ನು ನಾನು ಮಾಡಲಿಕ್ಕೆ ಇಲ್ಲ. ನಾನು ಅಂಥ ಸಮಯ ಒಂದು ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸಲ್ಲಾಗಲಿ ವಾಟ್ಸಪ್ಪಲ್ಲಾಗಲಿ ನಿಮಗೆ ಬೇಕಾದಂಥ ವಿದ್ಯೆನ ಅದು ಮಾಡಬೇಕು ಅಂತ ಅಂದರೆ ಆ ಸಮಯ ಸಿಕ್ಕಾಗ ಖಂಡಿತ ಅದು ನಿಮಗೆ ನಾನು ಹೇಳ್ತೀನಿ. ಈಗ ನಾವು ಕಾಳಿ ಮಂತ್ರ ಭಾಳ ದಿನಗಳಿಂದ ಕೇಳ್ತಾ ಇದ್ರಿ, ಕಾಳಿ ಮಂತ್ರ ಕೊಡಿ, ಸಿದ್ಧಿ ಮಂತ್ರ ಕೊಡಿ ಅಂತನ್ಬಿಟ್ಟು. ಇದು ಸಾಕಷ್ಟು ಎಲ್ಲ ಒಂದು ರೀತಿಗೂ ಎಲ್ಲ ಒಂದು ಕೆಲಸಗಳಿಗೂ ಕಾಳಿ ಅಂತಂದ್ರೆ ಒಂದು ಅಪರೂಪವಾದ ಒಂದು ಮಹಾತಾಯಿ, ಭಾಳ ಪ್ರಬಲವಾಗಿರೋವಂಥ ಒಂದು ಮಂತ್ರಗಳಿವು. ಅದನ್ನು ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಮತ್ತು ನೀವು ಇದನ್ನು ಸಾಕಷ್ಟು ದೊಡ್ಡದಿರೋದ್ರಿಂದ ಕಾಳಿ ಮಂತ್ರ ನಾನು ಡಿಸ್ಕ್ರಿಪ್ಷನ್ಲಾಗಲಿ ಅಥವಾ ಬೇರೆ ಬರೆದು ತೋರ್ಸೋಕ್ಕಾಗಲಿ ಆಗಲ್ಲ. ಇದು ನನ್ನ ಗ್ರಂಥದ್ದಲ್ಲ, ಇದು ಗ್ರಂಥದಾರ ಗ್ರಂಥ ಇಟ್ಬಿಟ್ಟು ನಿಮಗೆ ತೋರಿಸ್ತಿದ್ದೆ ಅಥವಾ ಬೇರೆ ಒಂದು ಟೈಪ್ ಮಾಡಿ ತೋರಿಸ್ತಾ ಇದ್ದೆ ನಾನು. ಯಾಕೆಂದರೆ ಹಾಗೆ ನಾನು ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ನೀವು ಇದನ್ನು ಒಂದು ಸಾರಿ ಇಲ್ಲಾಂದರೂ ಎರಡು ಸಾರಿ ನೀವು ಕೇಳಿ ಅದನ್ನು ಅರ್ಥ ಮಾಡ್ಕೊಂಡು ನಿಧಾನವಾಗಿ ಬರ್ಕೊಳ್ಳಿ. ಯಾಕೆ ನಾನು ಕೂಡ ನಿಧಾನವಾಗಿ ಹೇಳ್ತೀನಿ, ನಿಮ್ಗೆ ಅರ್ಥ ಆಗೋಗೆ ಹೇಳ್ತೀನಿ, ಹಾಗಾಗಿ ತಿಳ್ಕೊಳ್ಳಿ. ಮತ್ತು ನಾನು ಕೆಲವರು ಹೇಳಿದ್ದೀರ ಡಿಸ್ಕ್ರಿಪ್ಷನ್ ಹಾಕಬೇಡಿ, ಹಾಗೆ ಬರೆದು ತೋರಿಸಿ ಅಥವಾ ಹೇಳಿ ಅಂತ. ಬರೆದು ತೋರಿಸೋಷ್ಟು ಚಿಕ್ಕದಾಗಿದ್ದರೆ ನಾನು ಕೊಡ್ತೀನಿ ಅಲ್ವಾ, ಅದು ಚಿಕ್ಕದಾಗಿರಲ್ಲ, ದೊಡ್ಡದಾಗಿರುತ್ತೆ. ಹಾಗಾಗಿ ನಾನು ಕೆಲವೊಂದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ. ಮತ್ತು ಇನ್ನೂ ಕೆಲವರು ಲಿಂಕ್ ಮಾಡ್ಕೊಂಡಿದ್ದೀರಾ, ಆ Lakshya ಚಾನಲಿಂದ ಪದ್ಮಾವತಿ ಚಾನಲ್ ಲಿಂಕ್ ತೊಗೊಂಡಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಸಾಕಷ್ಟು ಒಳ್ಳೆ ಒಳ್ಳೆ ಒಂದು ಇದನ್ನು ಕೂಡ ನಾನು ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಲಿಂಕ್ ತೊಗೊಂಡಿದ್ದೀರಾ ಅಷ್ಟೇ, ಸಬ್ಸ್ಕ್ರೈಬರ್ ಯಾವುದು ಆಗಿಲ್ಲ. ಹಾಗಾಗಿ ಅದರಲ್ಲೂ ಕೂಡ ನಿಮಗೆ ಒಳ್ಳೊಳ್ಳೆ ಇದಕ್ಕಿಂತ ಇನ್ನೂ ಚೆನ್ನಾಗಿರೋವಂಥ ಕೂಡ ನಾನು ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈಗ ನಾವು ಕಾಳಿ ಮಂತ್ರ ಅದು ಹೇಗೆ, ಅದು ಕೆಲವೊಂದು ದುಷ್ಟಶಕ್ತಿಗಳು ಕೊರುತ್ತೆ, ಅದನ್ನು ಉಚ್ಚಾಟನೆ ಕೂಡ ಮಾಡ್ಕೋಬೋದಾಗುತ್ತೆ. ನಾನು ಮೊದಲು ನಿಮಗೆ ದೇವಿ ಮಂತ್ರನ ಹೇಳ್ಬಿಡ್ತೀನಿ.
ಓಂ ಜ್ಞಾನಿ ಜ್ಞಾನರೂಪಿ ಕಾಳಿ ಕಂಕಾಳಿ ರುದ್ರಿ ರುದ್ರರೂಪಿ ಯೌವನ ಸ್ವರೂಪಿ ಈಶ್ವರಿ ಅಖಿಲಾಂಡಿ ಬ್ರಹ್ಮಾಂಡಿ ಭಸ್ಮಾಂಡಿ ಕೃತರೂಪಿ ಮನೋಭೂಷಿ ಭೂಭುಜಂಗಿ ಶತಕಾಲ ಪಂಡಿ ಶತಕಾಲ ಪಂಡಿ ಲುಬ್ಧ ಲುಬ್ಧಕ್ಕೆ ಭೀಷಣ ಮಾತ್ರೆ ಸ್ಥಿರವೇಗಿ ಯಕ್ಷಿಣಿ ಮಹಾಯಕ್ಷಿಣಿ ಸ್ವರ್ಗ ಮಾತ್ರ ಪಾತಾಳ ಸ್ವರೂಪಿಣಿ ಸ್ವರ್ಗ ಮರ್ತ್ಯ ಪಾತಾಳ ಸ್ವರೂಪಿಣಿ ಕೋಮಲಾಂಗಿ ಘೋರಸುರ ದೈತ್ಯಸಿಂಹಿ ಆಯಾಮಯ ಅದ್ಯಂತ ಸ್ವರೂಪಿ ಕಂ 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 ರಕ್ತಪಾಹಿ ಛಂ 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 ಗಣರೂಪಿ ಓಂ ನಮೋ ಭಗವತೆ ನಾರಾಯಣಿ ಸುರದೇವತೆ ನಿಗ್ರಹಶಕ್ತೆ ಪರದೇವತೆ ಪಾಪವಿನಾಶಿನಿ ಅಸ್ಯ ಸಿಂಹಕ್ರಾಂತಿನಿ ವೇದಕೃತೆ ನಾರಾಯಣಿ ಸಾಧಕ ಮನೋಲ್ಲಾಸಕಾರಿಣಿ ಸಾಧಕ ಮನೋಲ್ಲಾಸಕಾರಿಣಿ ಗೋಮುಖ ಬ್ರಾಹ್ಮಿಣಿ ವಾಚಸಿದ್ಧಿದೇವಿ ರಾಜ್ಯ ಹಸ್ತದೇವಿ ಬನ್ನಿ ಮಹಂಕಾಳಿ ದೇವಿ ಓಂ ಶ್ರೀ ಪರಮೇಶ್ವರಿ ಓಂ ಫಟ್ ಸ್ವಾಹ. ಇದು ಮಂತ್ರ. ಯಾಕೆ ಅಂತಂದರೆ ಇದಿಷ್ಟು ನಾನು ನೋಡಿ ಇಷ್ಟು ದೊಡ್ಡದು, ಇಷ್ಟು ದುಡ್ಡನ್ನ ನಾನು ಕೊಡಲಿಕ್ಕೆ ಅದು ತೋರ್ಸೋಕ್ಕೂ ಆಗುತ್ತೆ. ನಿಮ್ಗೆ ಅಕಸ್ಮಾತ್ ತೀರಾ ಆಗಲಿಲ್ಲ ಅಂದರೆ ನಾನು ಇನ್ನೊಂದು ಬಾರಿ ಇದನ್ನು ಬರೆದು ಕೂಡ ನಿಮಗೆ ತೋರಿಸ್ತೀನಿ, ಅಥವಾ ಟೈಪ್ ಮಾಡಾದರೂ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಇದನ್ನು ತಿಳ್ಕೊಳ್ಳಿ. ಬೇಕಾ ಇನ್ನೂ ಒಂದು ಬಾರಿ ಕೂಡ ಹೇಳ್ತೀನಿ, ಅಲ್ಲಿ ಒಂದು ಸ್ವಲ್ಪ ಸ್ಲಿಪ್ ಆಯಿತು. ಕೆಲವೊಬ್ಬರಿಗೆ ಮಂತ್ರ ಅಂದರೆ ಇದು ವಿಭೂತಿಯಿಂದ ಮಂತ್ರ ಅದನ್ನು ಕೂಡ ಉಚ್ಚಾಟನೆ ಮಾಡಿ ಯಾವ್ದಾದ್ರು ಅವ್ರಿಗೆ ಇತ್ತು ಅಂದರೆ ಅದ್ರ ಕೂಡ ಮಾಡ್ಕೋಬೋದು. ಇದನ್ನು ನೋಡ್ಕೊಳ್ಳಿ. ಈಗ ಓಂ ಜ್ಞಾನಿ ಜ್ಞಾನರೂಪಿ ಕಾಳಿ ಕಂಕಾಳಿ ರುದ್ರಿ ರುದ್ರರೂಪಿ ಯೌವನ ಸ್ವರೂಪಿ ಈಶ್ವರಿ ಅಖಿಲಾಂಡಿ ಬ್ರಹ್ಮಾಂಡಿ ಭಸ್ಮಾಂಡಿ ಕೃತರೂಪಿ ಮನೋಭೂಷಿ ಭೂಭುಜಂಗಿ ಶತಕಾಲ ಪಂಡಿ ಲುಬ್ಧ ಲುಬ್ಧಕ್ಕೆ ಭೀಷಣ ಮಾತ್ರೆ ಸ್ಥಿರವೇಗಿ ಯಕ್ಷಿಣಿ ಮಹಾಯಕ್ಷಿಣಿ ಸ್ವರ್ಗ ಮರ್ತ್ಯ ಪಾತಾಳ ಸ್ವರೂಪಿ ಕೋಮಲಾಂಗಿ ಘೋರಾಸುರ ಸಿಂಹ ದೈತ್ಯ ಸಿಂಹಿ ಘೋರಾಸುರ ದೈತ್ಯ ಸಿಂಹಿ ಆಯಾಮಯ ಅದ್ಯಂತ ಸ್ವರೂಪಿ ಕಂ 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 ರಕ್ತಪಾಹಿ ಛಂ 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 ಗಣರೂಪಿ ಓಂ ನಮೋ ಭಗವತೆ ನರನಾರಾಯಣಿ ಸುರದೇವತೆ ನಿಗ್ರಹಶಕ್ತೆ ಪರದೇವತೆ ಪಾಪವಿನಾಶಿನಿ ಅಸ್ಯ ಸಿಂಹಕ್ರಾಂತಿನಿ ವೇದಕೃತೆ ನಾರಾಯಣಿ ಸಾಧಕ ಮನೋ ಉಲ್ಲಾಸಕಾರಿಣಿ ಗೋಮುಖ ಬ್ರಾಹ್ಮಿಣಿ ವಾಚಾಸಿದ್ಧಿ ದೇವಿ ರಾಜ್ಯ ಹಸ್ತದೇವಿ ಬನ್ನಿ ಮಹಂಕಾಳಿ ದೇವಿ ಓಂ ಶ್ರೀ ಪರಮೇಶ್ವರಿ ಓಂ ಭಟ್ ಫಟ್ ಸ್ವಾಹ ಅಂತ ಇಷ್ಟೇ ಇದು ಬರುತ್ತೆ. ಇದನ್ನು ನಿಮಗೆ ಸಿದ್ಧಿ ಮಾಡಿಕೊಂಡು ಈ ಮಂತ್ರ ನೀವು ಏನಾದರೂ ಕುತ್ಕೊಂಡು ಪೂಜೆ ಮಾಡ್ತಾ ಹೇಳ್ತಾ ಇದ್ದಾಗ ನಿಮಗೆ ಜಾಸ್ತಿ ಆವೇಶ ಅಂತ ಆಗುತ್ತೆ. ಅದರಲ್ಲಿ ಜಾಸ್ತಿ ಆವೇಶ ಆಗಿಬಿಟ್ಟಾಗ ತಡ್ಕೊಳಕ್ಕಾಗಿಲ್ಲ ಅಂದರೆ ವಿಭೂತಿನ ಇದೇ ಮಂತ್ರದಿಂದ ಮಂತ್ರಿಸಿ ಅವ್ರ ಮುಖಕ್ಕೆ ಊದಿದ್ರೆ ಅಥವಾ ದೇವತೆ ಇದ್ದರೂ ಆವೇಶ ಕಮ್ಮಿ ಆಗುತ್ತೆ, ಬೇರೆ ಕೆಟ್ಟ ದುಷ್ಟಶಕ್ತಿಗಳಿದ್ದರೂ ಇಳಿಯುತ್ತೆ. ಇದು ಎರಡಕ್ಕೂ ಕೂಡ ಬರುತ್ತೆ. ಯಾಕೆ ಅಂದರೆ ಇದು ಬನ್ನಿ ಮಹಂಕಾಳಿ ಮಂತ್ರ ಅಂತ ಕೂಡ ಹೇಳ್ತಾರೆ, ಕಾಳಿ ಮಂತ್ರ ಅಂತ ಕೂಡ ಹೇಳ್ತಾರೆ. ಇದನ್ನು ನೀವು ಭಾಳ ಒಂದು ನಿಧಾನವಾಗಿ ಹೇಳ್ಕೊಂಡಾಗ ಏನು ಭಾಳ ಒಂದೆರಡು ಸಾರಿ ಹೇಳ್ಕೊಂಡ್ರೆ ನಿಮಗೆ ಅಭ್ಯಾಸ ಆಗುತ್ತೆ. ಅದನ್ನು ಸ್ವಲ್ಪ ಅಂದರೆ ನಾನು ಎಲ್ಲೆಲ್ಲಿ ನಿಲ್ಲಿಸಿದ್ರೋ ಅಲ್ಲಲ್ಲಿ ನಿಲ್ಲಿಸಿ ನಿಲ್ಲಿಸಿ ಆ ರೀತಿ ಹೋಗಬೇಕು. ಈಗ ನಾನು ಏನು ಹೇಳಿದೆ, ಓಂ ಜ್ಞಾನಿ ಜ್ಞಾನ ರೂಪಿ ಇಷ್ಟು ಇದು. ತಿರ್ಗಿ ಅಲ್ಲಿಂದ ಮುಂದೆ ಹೋಗಬೇಕು. ಕಾಳಿ ಕಂಕಾಳಿ ಇದಿಷ್ಟು, ರುದ್ರಿ ರುದ್ರ ರೂಪಿ ಇಷ್ಟು. ಹಿಂಗೆ ಏನು ಹೇಳಿದ್ದೀವಿ ಅಲ್ಲಲ್ಲೇ ಕಂಟಿನ್ಯೂಸ್ ಆಗಿ ಆಡ್ ಥರ ಹೇಳ್ಕೊಂಡು ಹೋಗ್ಬೇಕು, ಹೇಳ್ಬಾರ್ದು. ಎಲ್ಲೆಲ್ಲಿ ಸ್ಟಾಪ್ ಮಾಡಿ ಅಲ್ಲೆಲ್ಲ ಒಂದು ನೀವು ಇದು ಮಾಡ್ಕೊಂಡು ಹೋದಾಗ ನಿಮಗೆ ಇದೊಂದು ಅದ್ಭುತವಾದಂಥ ಕಾಳಿ ಮಂತ್ರ ಆಗುತ್ತೆ. ಇದನ್ನು ನಾನು ಇನ್ನೂ ಒಂದು ಮುಂದಕ್ಕೊಂದು ಆ ಬನ್ನಿಯಿಂದ ಒಂದು ತಯಾರಾಗುವಂಥ ಕಾಳಿದು ಕೂಡ ನಾನು ಹೇಳ್ತೀನಿ. ಆ ಕಾಳಿ ಕೂಡ ಇದು ಬರುತ್ತೆ, ಈ ಮಂತ್ರನೇ ಅದಕ್ಕೆ ಬರುತ್ತೆ. ನೀವು ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ಬನ್ನಿ ಮಹಾಂಕಾಳಿನ ಸಿದ್ಧಿ ಮಾಡ್ಕೋಬೋದು. ಯಾಕೆ ಅಂದರೆ ನಾನು ಕೊಡೋ ಎಲ್ಲ ಪ್ರತಿಯೊಂದು ನಿಮಗೆ ಮುಂದಕ್ಕೆ ಬೇಕಾಗುವಂಥದ್ದೇ ನಿಮಗೆ ಕೇಳೋದು. ಇನ್ನೊಬ್ಬರು ಯಾರೋ ಕೇಳಿದರು ನನಗೆ ಡಿಸ್ಕ್ರಿಪ್ಷನ್ ಪದ್ಮಾವತಿದು ನನಗೆ ಇದು ಅಲ್ಲ ಅಷ್ಟದಿಗ್ಬಂಧನದು ಮಂತ್ರ ಕೊಡಿ ಅಂತ ಮೊನ್ನೆ ತಾನೇ ಹೇಳಿದ್ದೀನಿ. ಇನ್ನೂ ಒಂದು 3-4 ಡೇಸ್ ಆಗಿಲ್ಲ, ಮಂತ್ರ ಕೊಡಿ ಅಂತ ಕೇಳಿದ್ದೀರಾ. ನೀವು ಸರಿಯಾಗಿ ವಿಡಿಯೋ ನೋಡ್ತಿಲ್ಲ ಅಂತ ಇದರಲ್ಲೇ ಅರ್ಥ ಆಗುತ್ತೆ. ನಿಮಗೆ ಆ ಥರನೂ ಬೇಕು ಅಂದರೆ ನಿಮಗೆ ಸಿಕ್ಕಿಲ್ಲ, Lakshya channel ಸಿಕ್ಕಿಲ್ಲ ಅಂದರೆ ಪದ್ಮಾವತಿ ಚಾನಲಲ್ಲಿ ಕೂಡ ಹೋಗಿ ನೀವು ನೋಡ್ಬೋದು. ಅಲ್ಲಿ ಕೂಡ ನಾನು ಕೊಟ್ಟಿದ್ದೀನಿ. ಸುಮ್ಮನೆ ನೋಡಲ್ಲ ಮಾಡಲ್ಲ, ಸುಮ್ಮನೆ ಅದನ್ನೇನು ನೀವು ಯಾವ ಟೈಮ್ ಪಾಸ್ ಆಗಲಿಕ್ಕೆ ಮಾತಾಡ್ತೀರೇನೋ ನನಗೂ ಗೊತ್ತಿಲ್ಲ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ಒಂದು ಒಂದು ವೀಡಿಯೋ ಮಾಡ್ತೀವಿ, ಆ ವಿಡಿಯೋ ನೀವು ಸರಿಯಾಗಿ ಫಾಲೋ ಮಾಡೋದಿಲ್ಲ. ಸುಮ್ಮನೆ ನೀವು ನೋಡಿದ್ನ ಹಾಕಿದ್ನ, ಇವಾಗ ನಾವು ಒಂದು ಸಾರಿ ಕೊಟ್ಟಿದ್ದ ಮತ್ತೆ ಹಾಕಿದಾಗ ಮತ್ತೆ ನೋಡಿರೋರ್ಗೆ ಬೇಜಾರಾಗುತ್ತೆ. ಎಷ್ಟು ಸರಿ ಕೊಡ್ತೀರಾ ನೀವು, ಕೊಟ್ಟಿದ್ದನ್ನೇ ಹೇಗೆ ಕೊಡ್ತೀರಾ ಅಂತ ಕೇಳ್ತಾರೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇರೋದು, ಯಾವುದೇ ಒಂದು ಇದ್ರದ್ದು ನಾನು ಹೇಳ್ತಾ ಇಲ್ಲ. ನೀವು ದಯವಿಟ್ಟು ಅದನ್ನು ನಿಧಾನವಾಗಿ ನೋಡಿ. ನಾನು ಅದಕ್ಕೆ ಲಿಂಕ್ ಕೊಟ್ಟಿದ್ದೀನಿ, ಪದ್ಮಾವತಿ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ. ಸುಮ್ಮನೆ ತೊಗೊಂಡಿದ್ದೀರಾ, ಸುಮ್ಮನೆ ಒಂದಷ್ಟು ನಂಬರ್ಗಳು ಕಳಿಸಿದ್ದೀರಾ, ಆದರೆ ಯಾವುದಕ್ಕೂ ಯಾರೂ ಲಿಂಕ್ ಆಗಿಲ್ಲ. ಹಾಗಾಗಿ ನಿಮ್ಗೆ ಕೇಳಿದ ಆನಂದ ಅನ್ನೋರು ಕೇಳಿದ್ದೀರಾ, ನೀವು ಪದ್ಮಾವತಿ ಚಾನಲಲ್ಲಿದೆ, ಅದಕ್ಕೆ ಹೋಗಿ ಲಿಂಕ್ ತೊಗೊಂಡು ನೀವು ಹೋಗಿ. ನಾನು ನಿಮ್ಮ ವಾಟ್ಸಪ್ಪಲ್ಲಿ ಏನು ಕಳಿಸ್ಲಿಕ್ಕಿಂತ ನಿಮಗೇನು ಒಂದು ಡಿಸ್ಕ್ರಿಪ್ಷನ್ ಬರುತ್ತೆ, ಅಲ್ಲಿ ಲಿಂಕ್ ಬರುತ್ತೆ. ಆ ಲಿಂಕ್ ನಾವು ಟಚ್ ಮಾಡಿದಾಗ ನಿಮಗೆ ಪದ್ಮಾವತಿ ಚಾನಲ್ ನಿಮಗೆ ಸಿಗುತ್ತೆ. ಇಷ್ಟು ಹೇಳಿದ್ದೀನಿ. ಇದನ್ನು ನೀವು ತಗೊಂಡು ಇದರಲ್ಲಿ ಸಿಕ್ಕದ ಇರೋದು ಅದರಲ್ಲಿ ಸಿಗುತ್ತೆ, ಅದರಲ್ಲಿ ಇಲ್ದಿರೋವಂಥದ್ದು ಇದರಲ್ಲಿ ಕೂಡ ಸಿಗುತ್ತೆ. ಸಾಕಷ್ಟು ಬೇರೆ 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 ಒಂದು ಇದರಲ್ಲಿ ನಾನು ಕೊಡ್ತಾ ಇದ್ದೀನಿ. ನೀವು ಅದನ್ನೇ ಎರಡನ್ನೂ ಫಾಲೋಅಪ್ ಮಾಡಿದಾಗ ನಿಮಗೆ ಉತ್ತರ ಪ್ರಶ್ನೆ ಎರಡು ನಿಮ್ಮಲ್ಲೇ ಇರುತ್ತೆ.
ಗೊತ್ತಾಗಿದೆ ವೀಕ್ಷಕರಿಗೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎರಡನ್ನೂ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ಮಂತ್ರ ನಮಗೆ ಸಾಕಷ್ಟು ಹೇಳಲಿಕ್ಕಾಗ್ತಾಯಿಲ್ಲ, ನೀವು ಹೇಳಿದ್ನ ಅಂದರೆ ನಾವೇ ಎಷ್ಟೆಷ್ಟೋ ಒಂದು ಇದನ್ನು ನಾವು ಒಂದು ಬೇರೆ ರೀತಿಲಿ ಕಠಿಣವಾಗಿರುವಂಥ ಅಘೋರ ಮಂತ್ರಗಳೇ ನಾವು ಸಿದ್ಧಿ ಮಾಡ್ಕೊಳ್ತೀವಿ. ಅಂದರೆ ನಾವು ಕೂಡ ಕೆಲವೊಂದು ಮಂತ್ರಗಳನ್ನ ತಿರ್ಗ್ಸೋಕ್ಕಾಗಲ್ಲ, ಅಂಥವು ಕೂಡ ನಾವು ಕೂಡ ಬರ್ಕೊಂಡು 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 ಒಂದೊಂದೇ ಲೈನ್ ಬರ್ಕೊಂಡು ಎರಡೆರಡು ಅಕ್ಷರನೇ ಬರ್ಕೊಂಡು ನಾವು ಓದ್ತೀವಿ. ಆದರೆ ನೀವು ಇಷ್ಟು ಕ್ಲೀನಾಗಿ ನಾವು ಕೊಡ್ತಾ ಇದ್ದೀವಿ, ನೀವು ಅದನ್ನು ಕೊಡದೆ ಎಲ್ಲ ಈಸಿಯಾಗಿ ಕುತ್ಕೋಬೇಕು ಅಂದರೆ ಕಷ್ಟ. ಯಾವುದು ಕಷ್ಟಪಟ್ಟಾಗಲೇ ಅದು ಸಿದ್ಧಿ ಆಗುತ್ತೆ. ಏನೂ ತೊಂದರೆ ಇಲ್ದಂಗೆ ಕೂತತ್ರ ಎಲ್ಲ ಒಂದು ಪ್ಲೇಟಲ್ಲಿ ಬಂದುಬಿಡ್ಬೇಕು ಊಟ ಅಂತಂದರೆ ವೀಕ್ಷಕರೇ, ಅದು ಯಾವತ್ತೂ ಅದು ಸಿದ್ಧಿ ಆಗಲ್ಲ. ಯಾಕೆಂದರೆ ನಾನೇನು ನೀವು ಕೇಳಿದ್ರಿ ಅಂತ ಬೇಜಾರಿಗೆ ಹೇಳ್ತಿಲ್ಲ, ಯಾವತ್ತೂ ನಾವು ಕಷ್ಟಪಡ್ತೀವೋ ಆವಾಗ ಆ ಕಷ್ಟಕ್ಕೆ ಅದು ಪ್ರತಿಫಲ ಸಿಗುತ್ತೆ. ಸುಖ ಸುಮ್ಮನೆ ನಾವು ಏನೂ ಮಾಡಲ್ಲ, ಎಲ್ಲ ನಮ್ಮ ಮುಂದೆಗೆ ಬಂದುಬಿಡ್ಬೇಕು, ಯಾಕೆ ಅದನ್ನು ಯಾಕೆ ನೋಡಬೇಕು, ಒಂದೊಂದು ಸರಿ ಎರಡೆರಡು ಸರಿ ಯಾರು ನೋಡ್ತಾರೆ, ಒಂದೇ ಸರಿ ಕೊಟ್ಬಿಡಲಿ ಅಂದರೆ ಯಾವುದೇ ರೀತಿ ಅದು ಸಿದ್ಧಿ ಆಗಲ್ಲ. ಕಷ್ಟಪಟ್ಟಾಗ ಎಂಥವ್ರಿಗೂ ಅಯ್ಯೋ ಅನಿಸ್ಬಿಡುತ್ತೆ. ಆ ದೇವತೆಗಳು ನಾವು ಕಣ್ಣಲ್ಲಿ ನೀರು ಹಾಕ್ಕೊಂಡು ಬೇಡ್ಕೊಂಡಿರ್ತಾನೆ, ಅವರು ಕೂಡ ಅಯ್ಯೋ ನನ್ನ ಮಕ್ಕಳು ಕಷ್ಟಪಡ್ತಾ ಇದ್ದಾರೆ, ನೋಡೋಣ ಅವ್ರ ಕಷ್ಟ ಇದೆ ನೋಡೋಣ ಅಂತ ಬರ್ತಾರೆ. ಏನೂ ಕಷ್ಟ ಇಲ್ಲದೆ ನಾವು ಸುಮ್ಮನೆ ಕೇಳಿದಾಗ ಏನು ಹೇಳ್ತಾರೋ, ಎಲ್ಲ ಚೆನ್ನಾಗಿದೆಯಲ್ಲ, ಏನು ಬೇಕು ನಿನಗೆ, ಇನ್ನೇನು ಕೊಡಲಿ ನಾನು ಅಂತ ಕೇಳ್ತಾರೆ. ಅದೇ ರೀತಿ ವೀಕ್ಷಕರೇ, ಯಾವುದೂ ಅಷ್ಟೇ ಕಷ್ಟಪಟ್ಟರೆ ನಿಮಗೆ ಮುಂದೆ ಒಂದು ಒಳ್ಳೆಯದು ಅಂತ ಆಗೋದು. ಇಲ್ಲಿ ನೀವೇನು ಕಷ್ಟಪಡ್ತಾ ಇಲ್ಲ. ವಿಡಿಯೋನ ಒಂದು ಬಾರಿ ಅಲ್ಲದೆ ಎರಡು ಬಾರಿ ಮೂರು ಬಾರಿ ನೋಡಿ, ಅಲ್ಲಿ ಏನು ಹೇಳಿರ್ತೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಅದನ್ನು ಮುಂದುವರ್ಸ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಅಷ್ಟೆ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.